ಪೇಟೆ ದಡದಹಳ್ಳಿ ಗ್ರಾಮದ ಕೆರೆ ತುಂಬಿ ಕೋಡಿ ಬಿದ್ದಿರುವ ಸ್ಥಳಕ್ಕೆ ಮಾಜಿ ಸಚಿವರು ಹಾಗೂ ಶಾಸಕರಾದ ಎ ಮಂಜುರವರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ರಸ್ತೆಯ ಮೇಲೆ ನೀರು ಹರಿಯುತ್ತಿರುವ ಹಿನ್ನೆಲೆ ಪ್ರವಾಹ ಪರಿಸ್ಥಿತಿ ಉಂಟಾಗಿದ್ದು, ಕೆರೆ ಕಟ್ಟೆಗಳು ತುಂಬಿ ಕೋಡಿ ಬಿದ್ದು ರೈತರ ಜಮೀನಿನ ಮೇಲೆ ಹೆಚ್ಚಾದ ನೀರು ನುಗ್ಗುತ್ತಿದ್ದು, ಬೆಳೆ ಸಂಪೂರ್ಣ ನಾಶವಾಗಿದ್ದು ರೈತರು ಸಂಕಷ್ಟದಲ್ಲಿದ್ದಾರೆ. ಅರಕಲಗೂಡು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಕಾವೇರಿ ಹಾಗೂ ಹೇಮಾವತಿ ನದಿಯು ಹರಿಯುತ್ತಿದ್ದು, ಅತಿ ಹೆಚ್ಚು ಮಳೆಯಾಗುತ್ತಿರುವ ಪರಿಣಾಮ ಕೃಷಿ ಭೂಮಿಯಲ್ಲಿ ಕೈಗೊಳ್ಳಲಾಗಿರುವ ಅಡಿಕೆ, ತೆಂಗು, ಬಾಳೆ, ಮೆಕ್ಕೆಜೋಳ, ಶುಂಠಿ, ದ್ವಿದಳ ಧಾನ್ಯ ಬೆಳೆಗಳು ಜಲಾವೃತಗೊಂಡಿವೆ. ಇದರಿಂದ ಕೋಟ್ಯಾಂತರ ರು ಹಾನಿ ಸಂಭವಿಸಿದೆ. ತುರ್ತಾಗಿ ಪರಿಹಾರ ನೀಡುವಂತೆ ತಾಲೂಕು ಆಡಳಿತಕ್ಕೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಚನ್ನಕೇಶವ ಗ್ರಾಮ ಪಂಚಾಯಿತಿ ಸದಸ್ಯರಾದ ಸಾಕಮ್ಮ, ಚಂದ್ರಶೇಖರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾಲ್ಕು ಎಕರೆ ಇರ್ತಕ್ಕಂಥ ಕೆರೆ, ಅದನ್ನು ಒತ್ತುವರಿ ಮಾಡಿ ಉಳಿದಿರ್ತಕ್ಕಂಥದ್ದು ಒಂದು ಹತ್ತರಿಂದ ಹನ್ನೆರಡು ಎಕರೆ ಮಾತ್ರ. ಈ ಒತ್ತುವರಿ ಮಾಡಿದ ಮೇಲೆ ನೀರು ನಿಲ್ಲಕ್ಕೆ ಅವಕಾಶ ಆಗ್ದಲೇ ಇವತ್ತು ಅಧಿಕ ಮಳೆ ಬಿದ್ದಿರೋದ್ರಿಂದ, ಅತಿ ಹೆಚ್ಚು ಮಳೆ ಮಲ್ಲಿಪಟ್ಟಣ ಮತ್ತು ಮಗ್ಗೆ ಕಡೆ ಬಿದ್ದಿರೋದ್ರಿಂದ ಕೆರೆ ಒಡೆದು ಕೋಡಿ ಮುಖಾಂತರ ಹೆಚ್ಚಿನ ನೀರು ಇವತ್ತು ಹೋಗ್ತಾ ಇರ್ತಕ್ಕಂಥದ್ದನ್ನು ಪರಿಶೀಲನೆ ಮಾಡಿ ಈ ಈ ಭಾಗಕ್ಕೆ ಒಂದು ಈ ತಾಲೂಕಿನ ಅಧಿಕಾರಿಯಾಗಿ ರಾಜೇಶ್ ಅವ್ರನ್ನ ಹಾಕಿದ್ದು. ಅವ್ರು ನೋಡಿ ನನಗೆ ವಿಚಾರ ತಿಳಿಸಿದ್ರು, ಕೂಡಲೇ ಬಂದೆ. ಬಹುಶಃ ಈ ಈ ರೀತಿ ಮಳೆನ ನಾವು ಯಾವಾಗಲೂ ನೋಡಲಿಲ್ಲ, ಎಷ್ಟೋ ವರ್ಷಗಳಾಗಿತ್ತು. ಕಾರಣ ಏನು ಅಂದರೆ ಈ ಥರ ಆಗೋದಕ್ಕೆ ನಾವು ಸಾರ್ವಜನಿಕರು ಕೆರೆಗಳನ್ನು ಒತ್ತುವರಿ ಮಾಡ್ಕೊಂಡಿರೋದೇ ಈ ಕಾರಣ ಅಂತ ಇಲ್ಲಿ ಸಾರ್ವಜನಿಕರು ಹೇಳ್ತಾ ಇರ್ತಕ್ಕಂಥದ್ದು. ಬಹುಶಃ ಈ ರೀತಿ ಆಗ್ದಂಗೆ ನೋಡ್ಕೋಬೇಕಾದ್ರೆ ಸಾರ್ವಜನಿಕರು ಸಹಕರಿಸ್ಬೇಕು. ಆಗ ಅಧಿಕಾರಿಗಳು ಬಂದಾಗ ಅವರ ಜಮೀನಲ್ಲ, ಕೆರೆ ಜಮೀನು ಏನಿರ್ತದೆ ಅದನ್ನು ಬಿಟ್ಕೊಡ್ತಕ್ಕಂಥದ್ದನ್ನು ಮಾಡಬೇಕು, ಸರ್ವೆ ಮಾಡಿ ಅದನ್ನು ಈಗ ಕೂಡಲೇ ಈಗ ತಹಸೀಲ್ದಾರ್ಗೆ ಇಂಟಿಮೇಟು ಮಾಡ್ತೀವಿ, ಇದ್ರ ಬಗ್ಗೆ ಕ್ರಮ ತಗೋಬೇಕು ಅಂತ ಹೇಳಿ. ಜನರು ಜಾಗೃತಿಯಾಗಿ ಆ ಭಾಗದಲ್ಲಿ ಇರ್ತಕ್ಕಂಥ ಇಡೀ ತಾಲೂಕಿನಲ್ಲಿ ಇರಬೇಕು. ಯಾಕೆಂದರೆ ಈ ಬಾರಿ ಆದಂಥ ಮಳೆ ಸುಮಾರು ಭಾರಿ ವರ್ಷಗಳಿಂದ ಆಗಿರಲಿಲ್ಲ. ಈಗ ಯಾಕೆಂದರೆ ಭೂಮಿ ಈಗ ಇನ್ನು ಲಿಫ್ಟ್ ಇರಿಗೇಷನ್ ಆಗಲಿ ಇನ್ನು ಕೆನಾಲ್ ನೀರು ಬಿಡದಲ್ಲೇ ಇಷ್ಟು ಈ ಸಲ ಬಂದಿದೆ ಅಂದರೆ ಇದು ವರ್ಲ್ಡಲ್ಲೇ ಇವತ್ತು ಈ ಅಧಿಕ ಮಳೆ ಆಗ್ತಾ ಇರ್ತಕ್ಕಂಥದ್ದು. ಹೊರದೇಶದಲ್ಲೂ ಕೂಡ ನೋಡ್ತಾ ಇದ್ದೀವಿ, ನಾರ್ತ್ ಇಂಡಿಯಾ ನೋಡ್ತಾ ಇದ್ದೀವಿ. ಈ ಸಲ ಗ್ಲೋಬಲಲ್ಲಿ ಬದಲಾವಣೆಯನ್ನು ಕಂಡಿರ್ತಕ್ಕಂಥದ್ದು. ನಾವು ಜನರು ಜಾಗೃತಿಯಾಗಿರಬೇಕು. ಇದಕ್ಕೆ ತಹಸೀಲ್ದಾರ್ಗೆ ಹೇಳಿ ಕ್ರಮ ತಗೊಳ್ತಕ್ಕಂಥದ್ದಕ್ಕೆ ಜವಾಬ್ದಾರಿ ಹೇಳಿ.